ನಮಸ್ಕಾರ ವೀಕ್ಷಕರೇ, ನಮ್ಮ hongirana YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ.
ದ್ವಾರಕೆಯ ರಹಸ್ಯ ಮತ್ತು ಕಳೆದುಹೋದ ನಗರದ ಕಥೆ.
ಸಾವಿರದ ಒಂಬೈನೂರ ಎಂಬತ್ಮೂರರ ಸಂಶೋಧನೆ.
ಕಥೆಯು ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಪ್ರಾರಂಭವಾಗುತ್ತದೆ. ಅರಬ್ಬೀ ಸಮುದ್ರ ಮಧ್ಯದಲ್ಲಿ ಕೆಲವು ಮುಳುಗುತಜ್ಞರು, ಅಂದರೆ ಡೈವರ್ಸ್, ಆಳವಾದ ನೀರಿನಲ್ಲಿ ಇಳಿದರು. ಅಲ್ಲಿ ಅವರಲ್ಲಿ ಕಂಡ ದೃಶ್ಯ ಇಡೀ ಪ್ರಪಂಚವನ್ನೇ ಬೆರಗುಗೊಳಿಸಿತು. ಮೇಲ್ಮೈಯಿಂದ ಮೈಲುಗಳಷ್ಟು ಕೆಳಗೆ ಒಂದು ಬೃಹತ್ ನಗರ ಕಂಡುಬಂತು. ಅದು ಇಂದಿನ ಆಧುನಿಕ ನಗರದಂತೆ ವ್ಯವಸ್ಥಿತವಾಗಿತ್ತು. ಅಲ್ಲಿ ಎತ್ತರದ ಗೋಡೆಗಳು, ರಸ್ತೆಗಳು ಮತ್ತು ಅರಮನೆಗಳ ಅವಶೇಷಗಳಿದ್ದವು. ಅಲ್ಲಿಂದ ಕಲ್ಲುಗಳ ಮಾದರಿಗಳನ್ನು ತೆಗೆದುಕೊಂಡು ಪರೀಕ್ಷಿಸಿದಾಗ ಈ ಕಲ್ಲುಗಳು ಮಹಾಭಾರತ ಕಾಲದವು ಎಂಬ ರಹಸ್ಯ ಬಯಲಾಯಿತು. ಇದು ಬೇರೆ ಯಾವುದೂ ಅಲ್ಲ, ಭಗವಾನ್ ಶ್ರೀಕೃಷ್ಣನ ಪವಿತ್ರ ನಗರಿ ದ್ವಾರಕೆಯಾಗಿತ್ತು. ದ್ವಾರಕೆಯ ನಿರ್ಮಾಣ. ಭಾಗವತ ಪುರಾಣದ ಪ್ರಕಾರ ಕಂಸನ ವಧೆಯ ನಂತರ ಶ್ರೀಕೃಷ್ಣನು ಯಾದವ ವಂಶದೊಂದಿಗೆ ಮಥುರೆಯಲ್ಲಿ ನೆಲೆಸಿದ್ದನು. ಆದರೆ ಕಂಸನ ಸಾವಿನಿಂದ ಕೋಪಗೊಂಡ ಅವನ ಮಾವ ಜರಾಸಂಧನು ಮಥುರೆಯ ಮೇಲೆ ಹದಿನೆಂಟು ಬಾರಿ ದಾಳಿ ಮಾಡಿದ್ದನು. ಈ ಸತತ ಯುದ್ಧಗಳಿಂದ ಬೇಸತ್ತು ಶ್ರೀಕೃಷ್ಣನು ಮಥುರೆಯನ್ನು ತೊರೆದು ಹೊಸ ನಗರವನ್ನು ನಿರ್ಮಿಸಲು ನಿರ್ಧರಿಸಿದನು. ಅವನು ಸಮುದ್ರದ ಮಧ್ಯದಲ್ಲಿ ಒಂದು ಬೃಹತ್ ನಗರವನ್ನು ನಿರ್ಮಿಸಲು ಆದೇಶಿಸಿದನು. ಇದಕ್ಕಾಗಿ ಅವನು ಸಮುದ್ರದೇವನ ಅಪ್ಪಣೆ ಕೋರಿದನು ಮತ್ತು ಸಮುದ್ರದೇವನು ಅವರಿಗೆ ಹನ್ನೆರಡು ಯೋಜನ ಭೂಮಿಯನ್ನು ನೀಡಿದನು. ಇದೇ ಭೂಮಿಯಲ್ಲಿ ಭಗವಾನ್ ವಿಶ್ವಕರ್ಮನು ದ್ವಾರಕೆಯನ್ನು ನಿರ್ಮಿಸಿದನು. ದ್ವಾರಕೆ ಒಂದು ಅತ್ಯಾಧುನಿಕ ನಗರವಾಗಿದ್ದು, ಇದರ ವಾಸ್ತುಶಿಲ್ಪ ಇಂದಿನ ನಗರಗಳನ್ನು ಮೀರಿಸುವಂತಿತ್ತು. ಇದರಲ್ಲಿ ಚಿನ್ನದ ಅರಮನೆಗಳು, ಉದ್ಯಾನಗಳು, ಸುಂದರ ರಸ್ತೆಗಳು ಮತ್ತು ಭವ್ಯವಾದ ದ್ವಾರಗಳಿದ್ದವು. ದ್ವಾರಕೆ ಮುಳುಗುವ ಬಗ್ಗೆ ಅನೇಕ ಕಥೆಗಳು ಮತ್ತು ಪೌರಾಣಿಕ ನಂಬಿಕೆಗಳಿವೆ. ಮಹಾಭಾರತ ಯುದ್ಧದ ನಂತರ ಕೌರವರ ತಾಯಿ ಗಾಂಧಾರಿಯು ದುಃಖಿತಳಾಗಿ ಶ್ರೀಕೃಷ್ಣನಿಗೆ ಶಾಪ ನೀಡಿದಳು, ಕೌರವರ ವಂಶ ನಾಶವಾದಂತೆಯೇ ಯದುವಂಶವೂ ನಾಶವಾಗಲಿ ಎಂದು. ಇದಲ್ಲದೆ ಋಷಿಗಳು ಶ್ರೀಕೃಷ್ಣನ ಮಗ ಸಾಂಬನಿಗೆ ಶಾಪ ನೀಡಿದ್ದರು, ಅವನಿಂದಲೇ ಯದುವಂಶದ ವಿನಾಶವಾಗಲಿದೆ ಎಂದು. ಕಾಲಕ್ರಮೇಣ ದ್ವಾರಕೆಯಲ್ಲಿ ಪರಿಸ್ಥಿತಿ ಹದಗೆಡಲಾರಂಭಿಸಿತು ಮತ್ತು ಯದುವಂಶಸ್ಥರು ಪರಸ್ಪರ ಹೋರಾಡಿ ಅಳಿದುಹೋದರು. ಶ್ರೀಕೃಷ್ಣನ ದೇಹತ್ಯಾಗ. ಎಲ್ಲಾ ಯದುವಂಶಸ್ಥರು ನಾಶವಾದ ನಂತರ ಮತ್ತು ಬಲರಾಮ ದೇಹತ್ಯಾಗ ಮಾಡಿದ ನಂತರ ಶ್ರೀಕೃಷ್ಣನು ಕಾಡಿನಲ್ಲಿ ಒಂಟಿಯಾಗಿ ಸಂಚರಿಸುತ್ತಾ ಒಂದು ಮರದ ಕೆಳಗೆ ಕುಳಿತು ಗಾಂಧಾರಿಯ ಶಾಪದ ಬಗ್ಗೆ ಯೋಚಿಸುತ್ತಿದ್ದನು. ಆಗ ಜರಾ ಎಂಬ ಬೇಟೆಗಾರನು ದೂರದಿಂದ ಶ್ರೀಕೃಷ್ಣನ ಕಾಲಿನ ಹೆಬ್ಬೆರಳನ್ನು ಜಿಂಕೆಯ ಮುಖ ಎಂದು ತಪ್ಪಾಗಿ ಭಾವಿಸಿ ಬಾಣಬಿಟ್ಟನು. ತನ್ನ ತಪ್ಪಿನ ಅರಿವಾದ ಮೇಲೆ ಬೇಟೆಗಾರನು ಕ್ಷಮೆ ಕೇಳಿದನು. ಶ್ರೀಕೃಷ್ಣನು ಅವನಿಗೆ ಅಭಯ ನೀಡಿ ಶಾಂತಭಾವದಿಂದ ದೇಹತ್ಯಾಗ ಮಾಡಿದನು. ಶ್ರೀಕೃಷ್ಣನ ಸಾವಿನ ಸುದ್ದಿ ಕೇಳಿ ಅರ್ಜುನನು ದ್ವಾರಕೆಗೆ ತಲುಪಿ ಉಳಿದ ಜನರನ್ನು, ಸ್ತ್ರೀಯರು ಮತ್ತು ಮಕ್ಕಳನ್ನು ತನ್ನೊಂದಿಗೆ ಹಸ್ತಿನಾಪುರಕ್ಕೆ ಕರೆದೊಯ್ಯಲು ನಿರ್ಧರಿಸಿದನು.
ಅವರು ನಗರದಿಂದ ಹೊರಬರುತ್ತಿದ್ದಂತೆ
ನೋಡ್ತಾ ನೋಡುತ್ತಲೇ ಇಡೀ ಭವ್ಯವಾದ ದ್ವಾರಕಾ ನಗರ ಮತ್ತು ರಾಜಮನೆತನವು ಸಮುದ್ರದ ಬೃಹತ್ ಅಲೆಗಳಲ್ಲಿ ಲೀನವಾಯಿತು.
ಇಂದು ದ್ವಾರಕೆ ಒಂದು ರಹಸ್ಯಮಯ ನಗರವಾಗಿಲ್ಲ. ಪ್ರಸ್ತುತ ಸಮುದ್ರದಲ್ಲಿ ಅವಿತುಕೊಂಡಿರುವ ಇದರ ಅವಶೇಷಗಳನ್ನು ಶೋಧಿಸಲಾಗುತ್ತಿದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಜಾಮ್ನಗರದ ಗಜೆಟಿಯರ್ನಲ್ಲಿ ಇದರ ಉಲ್ಲೇಖವಾಯಿತು. ನಂತರ ಪ್ರಸಿದ್ಧ ಭಾರತೀಯ ಪುರಾತತ್ವಶಾಸ್ತ್ರಜ್ಞ ಡಾಕ್ಟರ್ ಎಸ್ಆರ್ ರಾವ್
ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ
ಸಂಶೋಧನೆಯನ್ನು ಪ್ರಾರಂಭಿಸಿದರು. ಉತ್ಖನನದ ಸಮಯದಲ್ಲಿ ಅವರಿಗೆ ಸಮುದ್ರದ ಆಳದಲ್ಲಿ ಐನೂರ ಅರವತ್ತು ಮೀಟರ್ ಉದ್ದದ ಗೋಡೆ ಸಿಕ್ಕಿತು. ಇದು ಮಹಾಭಾರತದಲ್ಲಿ ವಿವರಿಸಿದ ಗೋಡೆಗೆ ಹೋಲಿಕೆಯಾಗುತ್ತದೆ. ಪೌರಾಣಿಕ ಗ್ರಂಥಗಳಲ್ಲಿ ಹೇಳಲಾದ ಐವತ್ತು ಸ್ತಂಭಗಳಲ್ಲಿ ಮೂವತ್ತು ಸ್ತಂಭಗಳು ಕಂಡುಬಂದವು. ಅಲ್ಲಿ ಸಿಕ್ಕ ಪಾತ್ರೆಗಳು ಮತ್ತು ಕಲಾಕೃತಿಗಳ ಕಾರ್ಬನ್ ಡೇಟಿಂಗ್ನಿಂದ ಈ ನಾಗರಿಕತೆಯು ಸಾವಿರಾರು ವರ್ಷಗಳಷ್ಟು ಹಳೆಯದು ಮತ್ತು ಕೆಲವು ವಿಜ್ಞಾನಿಗಳ ಪ್ರಕಾರ ಒಂಬತ್ತು ಸಾವಿರ ವರ್ಷಗಳಿಗಿಂತ ಹಳೆಯದು ಎಂದು ತಿಳಿದುಬಂದಿದೆ. ಈ ಆವಿಷ್ಕಾರಗಳು ದ್ವಾರಕೆ ಒಂದು ಕಾಲ್ಪನಿಕ ಕಥೆಯಲ್ಲ, ಬದಲಾಗಿ ನೈಜವಾಗಿ ಅಸ್ತಿತ್ವದಲ್ಲಿದ್ದ ನಗರವೆಂಬುದನ್ನು ಖಚಿತಪಡಿಸುತ್ತವೆ.
ವೀಕ್ಷಕರೇ, ನಮ್ಮ ಕಥೆ ನಿಮಗೆ ಹೇಗನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅವಶ್ಯವಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.